ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ಇಂದಿನ ಒಂದು ವಿಡಿಯೋದಲ್ಲಿ ನಾವು ಬೆಳಗಾವಿ ಜಿಲ್ಲೆಯ ಬಗ್ಗೆ ತಿಳಿದುಕೊಳ್ಳೋಣ. ಬೆಳಗಾವಿ ಅಂದರೆ ಕರ್ನಾಟಕದಲ್ಲಿ ಅತಿ ದೊಡ್ಡ ಜಿಲ್ಲೆ ಬೆಳಗಾವಿ. ಕರ್ನಾಟಕದಲ್ಲಿ ಅತಿ ದೊಡ್ಡ ಜಿಲ್ಲೆ ಯಾವುದಂದರೆ ಅದು ಬೆಳಗಾವಿ ಜಿಲ್ಲೆ. ಇನ್ನು ಇದು ಜನಸಂಖ್ಯೆಯಲ್ಲಿ ಎರಡನೇ ಸ್ಥಾನ ಹೊಂದಿದೆ ಸ್ನೇಹಿತರೆ, ಜನಸಂಖ್ಯೆಯಲ್ಲಿ ಎರಡನೇ ಸ್ಥಾನ ಹೊಂದಿದೆ. ಇದು ಹದಿನಾಲ್ಕು ತಾಲೂಕುಗಳನ್ನು ಹೊಂದಿದೆ. ಏನಪ್ಪ ಅಂದರೆ ಬೆಳಗಾವಿ ಜಿಲ್ಲೆ ಹದಿನಾಲ್ಕು ತಾಲೂಕುಗಳನ್ನು ಹೊಂದಿದೆ. ಯಾವ್ಯಾವು ಅಂದರೆ ಅಥಣಿ, ನಿಪ್ಪಾಣಿ, ರಾಯಬಾಗ, ಚಿಕ್ಕೋಡಿ, ಬೆಳಗಾವಿ, ಮೂಡಲಗಿ, ಗೋಕಾಕ, ಹುಕ್ಕೇರಿ, ರಾಮದುರ್ಗ, ಸವದತ್ತಿ, ಬೈಲಹೊಂಗಲ, ಖಾನಾಪುರ, ಕಿತ್ತೂರು, ಕಾಗವಾಡ ಈ ಎಂಬ ಹದಿನಾಲ್ಕು ತಾಲೂಕುಗಳನ್ನು ಏನಪ್ಪ ಅಂದರೆ ಬೆಳಗಾವಿ ಹೊಂದಿದೆ. ರಾಜ್ಯದ ಅತ್ಯಂತ ಹಳೆಯ ಪಟ್ಟಣ ಇದಾಗಿದೆ. ಬೆಳಗಾವಿ ಏನಂದರೆ ರಾಜ್ಯದ ಅತ್ಯಂತ ಹಳೆಯ ಪಟ್ಟಣವಾಗಿದೆ. ಇದರ ಪ್ರಾಚೀನ ಹೆಸರು ವೇಣುಗ್ರಾಮ ಎಂದರ್ಥ. ಇದರ ಪ್ರಾಚೀನ ಹೆಸರು ಏನಿದೆ ಅಂದರೆ ವೇಣುಗ್ರಾಮ. ಮತ್ತು ಉತ್ತರ ಕರ್ನಾಟಕದ ಭಾಗದ ಮಲೆನಾಡು ಎಂಬ ಹೆಗ್ಗಳಿಕೆಗೆ ಹೆಸರುವಾಸಿಯಾಗಿದೆ. ಬೆಳಗಾವಿ ಏನಪ್ಪ ಅಂದರೆ ಉತ್ತರ ಕರ್ನಾಟಕದ ಮಲೆನಾಡು ಎಂಬ ಹೆಸರಿಗೆ ಹೆಗ್ಗಳಿಕೆವಾಗಿದೆ. ಇದು ಗೋವಾ ಹಾಗೂ ಮಹಾರಾಷ್ಟ್ರದೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಏನಪ್ಪ ಅಂದರೆ ಗೋವಾ ಮತ್ತು ಮಹಾರಾಷ್ಟ್ರದೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಇಲ್ಲಿ ಈ ಬೆಳಗಾವಿ ಜಿಲ್ಲೆಯಲ್ಲಿ ಸುವರ್ಣ ವಿಧಾನಸೌಧ ಕೂಡ ಇದೆ ಸ್ನೇಹಿತರೆ, ಬೆಳಗಾವಿ ಜಿಲ್ಲೆಯಲ್ಲಿ. ಇನ್ನು ಕರ್ನಾಟಕದ ಎರಡನೇ ರಾಜಧಾನಿ ಎಂದು ಕರೆಯುತ್ತಾರೆ. ಕರ್ನಾಟಕದ ಎರಡನೇ ರಾಜಧಾನಿ ಎಂದು ಸಹ ಬೆಳಗಾವಿಯನ್ನು ಕರೆಯುತ್ತಾರೆ. ಕರ್ನಾಟಕದ ಮೊದಲನೇ ರಾಜಧಾನಿ ಯಾವುದು? ಬೆಂಗಳೂರು. ಮೂವತ್ತೊಂಬತ್ತನೇ ಕಾಂಗ್ರೆಸ್ ಅಧಿವೇಶನ ಇಲ್ಲಿ ನಡೆದಿದೆ. ಮೂವತ್ತೊಂಬತ್ತನೇ ಕಾಂಗ್ರೆಸ್ ಅಧಿವೇಶನ ಕೂಡ ಬೆಳಗಾವಿ ಜಿಲ್ಲೆಯಲ್ಲೇ ನಡೆದಿದೆ. ಆ ಒಂದು ಅಧಿವೇಶನದ ಅಧ್ಯಕ್ಷತೆ ಮಹಾತ್ಮ ಗಾಂಧೀಜಿಯವರು ವಹಿಸಿದ್ದರು. ಇದು ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಾಡಿ ಮಲ್ಲಮ್ಮ ಇವರ ತವರೂರು ಆಗಿದೆ. ಇವರೆಲ್ಲರೂ ಕೂಡ ಬೆಳಗಾವಿ ಜಿಲ್ಲೆಯವರು ಸ್ನೇಹಿತರೆ. ಕದಂಬರ ಎರಡನೇ ರಾಜಧಾನಿಯಾದ ಹಲಸಿ ಎಂಬ ಗ್ರಾಮ ಕೂಡ ಇಲ್ಲಿ ಕಂಡುಬರುತ್ತದೆ. ಕದಂಬರ ಎರಡನೇ ರಾಜಧಾನಿ ಹಲಸಿ, ಈ ಗ್ರಾಮ ಕೂಡ ಬೆಳಗಾವಿಯಲ್ಲಿಯೇ ಕಂಡುಬರುತ್ತದೆ. ಭಾರತ್ ಇದು ರಾಸ್ ಭಾರತೀಯ ಸೇನೆಯ ಸೇನಾನೆಲೆ ಹೊಂದಿದೆ. ಅಂದರೆ ಬೆಳಗಾವಿಯಲ್ಲಿ ಸೇನೆಯ ಸೇನಾನೆಲೆ ಅಂದರೆ ಟ್ರೈನಿಂಗ್ ಸೆಂಟರ್ ಕೂಡ ಹೊಂದಿದೆ, ಅಲ್ಲಿ ಇದೆ. ಇದು ಕೃಷ್ಣ, ಹಿರಣ್ಯಕೇಶಿ, ಮಾರ್ಕಂಡೇಯ, ಘಟಪ್ರಭಾ, ಮಲಪ್ರಭಾ ಎಂಬ ಪಂಚನದಿಗಳ ಸಂಗಮ ಕೂಡ ಎಲ್ಲಿ ಆಗ್ತದಂದ್ರೆ ಅದು ಬೆಳಗಾವಿ ಜಿಲ್ಲೆಯಲ್ಲಿ. ಇಲ್ಲಿ ಗೋ ಬೆಳಗಾವಿ ಕುಂದ, ಐನಾಪುರ ಪೇಡ, ಗೋಕಾಕ್ ಕರದಟ್ಟು ದೇಶದಲ್ಲಿಯೇ ಪ್ರಸಿದ್ಧಿ ಹೊಂದಿವೆ. ಇವೆಲ್ಲ ಸಿಹಿ ತಿಂಡಿಗಳು ಏನಪ್ಪ ಅಂದ್ರೆ ಬೆಳಗಾವಿ ಜಿಲ್ಲೆಯದ್ದು. ಅವು ಇಡೀ ದೇಶದಲ್ಲಿಯೇ ಪ್ರಸಿದ್ಧಿಯನ್ನು ಹೊಂದಿವೆ ಸ್ನೇಹಿತರೆ. ಇನ್ನು ಇದು ಖಾದಿ ಉದ್ಯಮಕ್ಕೆ ಪ್ರಸಿದ್ಧಿಯಾಗಿದೆ. ಏನಪ್ಪ ಅಂದರೆ ಬೆಳಗಾವಿ ಜಿಲ್ಲೆ ಖಾದಿ ಉದ್ಯಮಕ್ಕೆ ಪ್ರಸಿದ್ಧಿಯಾಗಿದೆ. ಇಲ್ಲಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಕೂಡ ಬೆಳಗಾವಿ ಜಿಲ್ಲೆಯಲ್ಲಿದೆ. ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಕೂಡ ಏನಪ್ಪ ಅಂದರೆ ಬೆಳಗಾವಿ ಜಿಲ್ಲೆಯಲ್ಲಿದೆ. ಇದು ಸಕ್ಕರೆಯ ಸಿಹಿ ಜಿಲ್ಲೆ ಎಂದು ಪ್ರಸಿದ್ಧಿಯಾಗಿದೆ ಬೆಳಗಾವಿ ಜಿಲ್ಲೆ. ಇದು ಅತ್ಯುತ್ತಮ ಗುಣಮಟ್ಟದ ಅಲ್ಯೂಮಿನಿಯಂ ಮತ್ತು ಬಾಕ್ಸೈಟ್ ಅದಿರಿನ ನೆಲೆಯಾಗಿದೆ. ಅಲ್ಯೂಮಿನಿಯಂ ಮತ್ತು ಬಾಕ್ಸೈಟ್ ಈ ಎರಡು ಅದಿರಿನ ನೆಲೆ ಕೂಡ, ಅಂದರೆ ಎರಡು ಅದಿರು ಕೂಡ ಬೆಳಗಾವಿಯಲ್ಲಿ ಲಭ್ಯವಾಗ್ತವೆ. ರಾಜ್ಯಕ್ಕೆ ಎಂಟನೇ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಂತಹ ಚಂದ್ರಶೇಖರ್ ಕಂಬಾರ್ ಕೂಡ ಇಲ್ಲಿನವರೇ. ಅಂದರೆ ರಾಜ್ಯಕ್ಕೆ ಎಂಟನೇ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಂಥ ಚಂದ್ರಶೇಖರ್ ಕಂಬಾರ್ ಕೂಡ ಅಲ್ಲಿನವರಪ್ಪ ಅಂದರೆ ಬೆಳಗಾವಿ ಜಿಲ್ಲೆಯವರೇ ಸ್ನೇಹಿತರೆ. ಇದಿಷ್ಟು ಬಂದುಬಿಟ್ಟು ಬೆಳಗಾವಿ ಜಿಲ್ಲೆಯ ಮಾಹಿತಿ. ಇನ್ನು ಉಳಿದ ಜಿಲ್ಲೆಗಳ ಬಗ್ಗೆ ನಾವು ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ. ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.